ಲಾ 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 ಲಾ. ಅಲ ಅಲ ಅಲ, ಯಾ ಕೆಂಪಿ ಅವ್ವ, ಚೆನ್ನಾಗಿದೆಯಾ ಮಗಳೇ? ಹಾಂ, ಎಲ್ಲಿ ಚೆನ್ನಾಗಿರಕ್ ಬಿಟ್ಟು ನೆಮ್ಮದಿಯಾಗಿ ನಮ್ಮನ್ನ. ಏನ ಏನವ ಅದಕ್ಕೆ ಹಿಂಗಂತಿದೀಯೇ? ನಾನೇನು ಮಾಡಿದೆ? ಏನು ಮಾಡಿದೆ ಏನು ಮಾಡಿದೆ ಅಂತ ಗೊತ್ತಿಲ್ಲ ನಿನಗೆ? ಯಾಕವ ನಾನೇನವ ಮಾಡಿದೆ ಇದಕ್ಕೆ? ನೋಡಲಿ ಹಿಂಗೆ ಯಾಕನ್ನವ? ಅಲ್ಲ, ಫೋನ್ ಮಾಡ್ಬಿಟ್ಟು ಇದಕ್ಕೆ ಹಿಂಗೆ ಮಾತಾಡ್ತಾ ಇದೀ ನೀನು? ನಾನೇನು ಮಾಡಿದೆ, ಅದು ಏನು ಮಾಡಿದೆ ಅಂತ ಹೇಳಿ ನೀನು ಇದಕ್ಕೆ ಹಿಂಗೆ ಮಾತಾಡಿಯೇ? ಅಲ್ಲ ಕಣವ, ನಿನ್ಗೆ ಯಾಕವ ಬೇಕಾಗಿತ್ತು? ಈಗ ಎಸದಿ ನೋಡಕ್ಕೆ ಹೋದೆ ತಾನೆ ನೀನು? ಹೋಗಿದ್ದ ಕೆಲಸ ನೀನು ಮುಗಿಸ್ಕೊ ಬರಬೇಕು, ಅಲ್ಲೇ ತೊಟ್ಟು ಕ್ಲಾಸ್ಬಿಟ್ಟು ಬರಬೇಕು ನೀನು. ಯಾಕೆ ನಾವು ನೆಮ್ಮದಿಯಾಗಿರೋದು ಇಷ್ಟ ಅಲ್ಲ ನಿನಗೆ? ಅದಕ್ಕೆ ಹಂಗೆ ಆಡ್ತಾ ಇದ್ದೀನಿ ನೀನು? ನಿನಗೆ ಯಾಕೆ ಅವೆಲ್ಲ ತಟ್ಕಲ್ ಬುದ್ಧಿ ಅಂತ? ಅಯ್ಯ, ಅದೇನು ಬುದ್ಧಿ ಕಲ್ತಿದ್ದೀರೋ ಏನೋ ಕಾಣಕನವ. ಏನ ನಾನೇನು ಮಾಡಿದ್ದಾರೆ ಇದಕ್ಕೆ ಹಿಂಗೆ ಮಾತಾಡಿಯೇ ನೀನು? ಸರಿ ಕಂದ್ಬಿಡು, ಸುಮ್ಮನಿದ್ದೋಳ್ನ ಹೋಗಿ ನೋಡ್ಕೊ ಬರೋಕು ಎಸದಿಯ ಎಲ್ಲರೂ ಅನ್ಕತ್ತದ ನಮ್ಮ ಅತ್ತೆ ಹಂಗಂತದ ಹಿಂಗಂತದ ಅನ್ಬಿಟ್ಟು ಕಳಿಸ್ಬಿಟ್ಟು ಈಗ ನೋಡಿದ್ರೆ ಹಿಂಗೆ ಮಾತಾಡ್ತಾ ಇದೆಯಲ್ಲ ನೀನು? ನಾನೇನು ಮಾಡಿದೆ ನಾನು? ಸರಿ ಕಂತ ಹಾಕು, ಇದೊಳ್ಳೆ ಸರಿ ಆಯ್ತಲ್ಲ. ನಾನೇನೋ ಮಾಡಿದ್ದೆ, ಇದಕ್ಕವ ಹಿಂಗೆ ಮಾತಾಡಿಯ ನೀನು? ಹೋಗು ಅಂದಳು ನೀನೇ, ಈಗ ಹೋಗ್ಬಿಟ್ಟು ಬಂದಿದ್ದು ನಾನು. ಈಗ ಯಾಕೆ ಹಿಂಗೆ ಮಾತಾಡ್ತಾ ಇದ್ದಿ? ಈಗ ನೀನು ಹೋಗಿ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ನಾನೇ ಹೇಳ್ಬಿಟ್ಟು ಕಳ್ಸಿದ್ನಿ. ನಾವು ಹೋಗು ನೋಡ್ಕೊ ಬರೋಗು, ಏನಾರು ಅನ್ಕೊಂಡದು ಅತ್ತೆ ಯಾರು ಬರ್ನಿವರ ಅಂತ ಅನ್ಕತ್ತದೆ ಹೋಗವ ಅಂತ ಹೇಳ್ಬಿಟ್ಟು ಕಳ್ಸಿದ್ ನಾನೇ. ಅಲ್ಲಿ ಹೋಗ್ಬಿಟ್ಟು ನಿನ್ನ ಕೆಲಸ ಎಷ್ಟು ಮುಗಿಸ್ಕೊ ಬರ್ಬೇಕು, ತಟ್ ಕ್ಲಾಸ್ಬಿಟ್ಟು ಬರಬೇಕು. ಪದ್ಮನ್ ಕುಟೆ ಏನವ ಹೇಳಿದಿ ನೀನು? ಏನು ಹೇಳಿದಿ ನೀನು ಪದ್ಮನ್ ಕುಟೆ? ಅವೆಲ್ಲ ಯಾಕೆ ಬೇಕು ನಿಮ್ಗೆ ತಟ್ಕಲ್ ಬುದ್ಧಿ ನಿಮಗೆ? ಒಳ್ಳೇದು ಅದೆಲ್ಲವ. ನಮ್ಮನ್ನ ನೆಮ್ಮದಿಗಿರೋದು ಬೇಡವ ನಾವು? ಯಶೋದಿ ಮಾನ ಹೋದ್ರು ಬೇರೆ, ನಮ್ಮ ಮಾನ ಬೇರೆ ಹೋಗ್ಬೇಕವ. ಸಪ್ರೇಟ್ ಇದ್ದದ ಮಾನವ ಮರ್ವದಿ. ಅವಳ್ದು ಹೋದ್ರು ಬೇರೆ, ನಮ್ದು ಹೋದ್ರು ಬೇರೆಯಾ? ನಿನ್ಗೆ ಗೊತ್ತಾಯ್ಕಿವ ನಿನಗೆ? ಯಾಕೆ ನೀನು ಪದ್ಮನ್ ಕುಟೆ ಹೇಳಿದ್ಯಾ ನೀನು? ಯಾಕವ ಹೇಳಿದ್ಯಾ ನೀನು? ಹಾಂ, ಶೇಖರನ ವಿಷಯವ, ದೈವ ಬಂದಿರೋ ವಿಷಯವ ಎಲ್ಲನೂ ಹಿಂಗಿಂಗೆ ಹಿಂಗಿಂಗೆ ಅಂತ ಕಡ್ಡಿಲ್ ಬರ್ದಂಗೆ ಹೇಳಿದ್ಯಲ್ಲ ನೀನು. ಅವೆಲ್ಲ ಯಾಕೆ ಬೇಕಾಗಿತ್ತು? ಎಂಥ ತಟುಗಲ್ಗಾರ್ತಿರೋ ಗೊತ್ತಾ ಅವರು? ಹೊಸ್ಬಿಟ್ಟು ತಮಾಷೆ ನೋಡ್ತಾರೆ. ನಿನಗೆ ಯಾಕೆ ಬೇಕಾಗಿತ್ತವೆಲ್ಲವ ಅಂತ? ಓದಿದ್ದಾಗ ನೀನು ಎಷ್ಟು ಕೆಲಸ ಇದ್ದದ ಅಷ್ಟು ಮುಗಿಸ್ಕೊ ಮನೆಗೆ ಬರೋದು ಕಲಿ ನೀನು. ಅವೆಲ್ಲ ತಟ್ಕುಲ್ ಬುದ್ಧಿ ಎಲ್ಲ ಬಿಟ್ಬಿಟ್ಟು ನೀನು. ಏ ನೀನೇ ಸರಿಯಾ? ಸರಿ ಕಂತ ಹಾಕು. ಅಲ್ಲಕನು ನಾನೇನವ ಮಾತಾಡಿದನು ಏನಂತ ಹೇಳಿದಳಂತೆ? ಅಯ್ಯೋ ಸರಿ ಅದ್ಗು ಸಟ್ಟಿ ಕಂತ ಹಾಕು ಅವಳುವೆ. ನಾನು ಏನು ಅನ್ನಿಲ್ಲ ಕಣವ, ಅವಳೇ ಹಿಂಸೆ ಮಾಡಿ ಮಾಡಿ ಕೇಳಿದ್ಲು, ಈ ಆಕೆ ಏನು ಸರಿಲ್ಲ ಏನು ಸರಿಲ್ಲ ಅಂದ್ಬಿಟ್ಟು. ಇರೋದು ಹೇಳ್ದೆ ನಾನು, ಏನು ಇಲ್ದೋದು ಹೇಳಿದನ? ಈಗ ಪದ್ಮ ಏನು ಬೇರೆ ಅವಳೆ, ನಮ್ಮ ಮನೆ ಜನದಂಗೆ ತಾನೆ, ಅದಕ್ಕೆ ಹೇಳ್ದೆ. ಅಲ್ಲ ಅದನ್ನೇ ಅವಳು ಯಾಕಂತ ಹಾಕಿದ್ಲು ಇವಳು ನಿಂಗಮ್ಮನಿಗೆ ಹೇಳದ್ಲಂತ. ಹೇಳ್ದೆ ಹೋಗಿದ್ರೆ ನನಗೆ ಹೆಂಗೆ ಗೊತ್ತಾಯ್ತಿತ್ತು ಊರಲ್ಲಿ ಇರೋಳು ನನಗೆ? ಏನು ಹೊಸಿ ಬೋದ್ಲನ ಮತ್ತೆ ಹೊಸಿ ಬೋಯ್ತಾ ಹೇಳು. ನಮ್ಮನ್ನ ನಿಮ್ದೇಗಿರಕ್ಕೆ ಬಿಡಕ್ಕೆಲ್ಲ ಕಂದು ಬಿಡವ ನೀವು. ಅಲ್ಲ ನಿಮ್ಮ ಅವ್ನಿಗೆ ಯಾಕೆ ಬೇಕಾಗಿತ್ತು ಎಲ್ಲ ಬುದ್ಧಿ? ಹಂಗೆ ಹಿಂಗೆ ಅನ್ಕೊಂಡು ಹೆಂಗೆ ಹೆಂಗೆ ಮಾತಾಡ್ತು ಗೊತ್ತಾತೆ. ನಿಜಕ್ಕೂ ನನಗಂತೂ ಭಾಳ ಬೇಜಾರಾಗೋಯ್ತು ಕಣವ. ಅಲ್ಲ ಕಣವ, ನಿನ್ಗೆ ಯಾಕವ ಇವೆಲ್ಲವ ಯಾಕೆ ಬೇಕು ಹೇಳು? ಸುಮ್ಮನೆ ಇರೋಕ್ಕಾಯ್ಕು ನಿನಗೆ. ಏ ಹೋಗ ಹೋಗೋ, ಸುಮ್ಮನೆ ನೆಮ್ಮದಿ ಕೊಡಕ್ಕಿಲ್ಲ ಕತ್ತೆ ನೀನು. ಅಲ್ಲ ಯಾಕೆ ಬೇಕು ನಿಮ್ಗೆ ಎಲ್ಲವ? ಸುಮ್ಮನೆ ಓದ್ತಾವು, ಎಷ್ಟು ಕೆಲಸ ನಿಮ್ಮ ಕೆಲಸ ಎಷ್ಟು ಮುಗಿಸ್ಕೊಂಡು ಮನೆಗೆ ಬರಬೇಕು ಹೊರ್ತು ಅಲ್ಲಿ ಹಿಂಗೆಲ್ಲ ಕಿತಾಪತಿ ಉತ್ಪತ್ತಿ ಮಾಡ್ಕೊಂಡು ನಮ್ಗೆ ನೆಮ್ಮದಿ ಹಾಳು ಮಾಡೋದಲ್ಲ ನೀವು. ನೀನು ಹೋಗು ಅಂತ ಹೇಳಿದ್ಮೇಲೆ ನಂದೇ ತಪ್ಪಾಯ್ತು ನಂದು.
ಏ, ಮುಚ್ಚು ಮುಚ್ಚು, ಸಾಕು ಬಾಯ. ನಿಮ್ಮ ಅತ್ತ ಮುಂಡೆ ಬೊಗಳ್ತಾಳೆ ಅಂದ್ಬಿಟ್ಟು ನೀನು ನನ್ ಕೊಟ್ಟು ಮಾತಾಡ್ಬೇಡ ನೀನು ಮಗ. ನಾನು ಏನು ಮಾತಾಡಿಲ್ಲ, ಸರಿಯಾ? ನಾನು ಏನು ಅನ್ನಿಲ್ಲ. ಅವಳೆ ಕೇಳಿದ್ಕೆ ಉಂಕನವ ದಯ್ಯ ಬಂದಿತ್ತು, ಅದರ ಸೇಕರಣ ಅಂತಲ್ಲ, ಅದಕ್ಕೆ ಅವಳೇ ಹ್ಞೂ ಹ್ಞೂ ಗೊತ್ತು ಗೊತ್ತು, ಹ್ಞೂ ಶೇಖರಣ ಅಂತ ಇತ್ತು ಅವಣ್ಣ, ನಂಗೆ ಗೊತ್ತು. ಅವ್ರ ಮನೆ ತಕ್ಕೆ ಎಷ್ಟೊತ್ತಿನಲ್ಲೂ ಯಶೋದೆ ಮನೆ ತವ ಇರ್ತಿತ್ತು, ನಿಂಗಮ್ಮನ ಮನೆ ತವ ಇರ್ತಿತ್ತು ಕಣಮ್ಮ ಅಂತ ಚಂದಾಗೆ ಮಾತಾಡವಳೆ ಅವಳೆ. ಅಂತವಳೆ ಅವಳು ಎಂತ ತಟ್ಕುಲ್ಗರ್ತಿ ಅವಳು, ಸುಮಾರಾಗಿ ತಟ್ಕುಲ್ ಬುದ್ಧಿ ಕಲ್ತವಳೆ. ಅಲ್ಲ, ಯಾಕೆ ನನ್ನ ಮಗಳು ಬಂದಾಗ ನಾದ್ನಿ ಪಾದ್ನಿ ಅಂತ ಬೌನ್ಸಿ ಬೌನ್ಸಿ ಕಳಿಸ್ತಾವಳಲ್ಲ ಅವಳನ್ನ. ಅದಕ್ಕೆ ಹೇಳ್ತೀನಿ ಸುಮ್ಕಿರೋ ಗಂಗೆಗೆ, ಕರಿನೂ ಬೇಡ ಗುರ್ಸಟಿಯ ಅಂತ. ಲೋಪರ್ ಮುಂಡೆ ಏನೋ ತಂದು ತಮಾಷೆ ನೋಡಕ್ ತಂದಕ್ಕಿ ಎಷ್ಟು ದಿವ್ಸ ಕಾಕೊಂಡು ಕೂತಿದ್ಲು ಮನೆ ಅಳಿ ಹೆಂಗೆ ಮನೆ ಹಾಳು ಮಾಡಕ್ಕೆ ನಮ್ದೆ. ಅಲ್ಲ, ಇವಳು ಸುಮಾರಾಗಿ ಬುದ್ಧಿ ಕಲ್ತಾಳೆ ಕಂದ್ಬಿಡು. ಏನು ಅನ್ಕೊಬಿಟ್ಟಿದ್ದೀರ ನಾನು ಅವಳನ್ನ. ಅಲ್ಲ, ಹೆಂಗಿರ್ಬೇಕು ಅಂತ ಗೊತ್ತಾಯ್ಕಿಲ್ವ? ಸಣ್ಣ ಎತ್ತಿ ಬಯಲು ಮುಣ್ಣಾಕ ಅವಳನ್ನ ಭಾಳ ಸಣ್ಣ ಹೆಂಡ್ತಿ ಹೆಂಗ್ಸ್ಕಂದ್ಬಿಡು. ನಾನು ನಿಂತೇವಳು ಅಂತ ಗೊತ್ತಿತ್ತಿಲ್ಲ. ಅಲ್ಲ, ಯಾಕೆ ನನ್ನ ಮಗಳು ನಾದ್ನಿ ನಾದ್ನಿ ಅನ್ಕೊಂಡು ಬಾವಣಿಸ್ತಾಳಲ್ಲ? ಗಂಡನ ಕೂಡ ಜಗಳಾಡ್ಕೊ ಬಂದು ಇಲ್ಲೇ ತಿಂಗ್ಳುಗಟ್ಲೆ ಇದ್ಲು. ನನ್ನ ಮಗಳು ಚೆನ್ನಾಗಿ ನೋಡ್ಕೊಂಡ್ಲಲ್ಲ, ಅತ್ಕಾಗ ಆಡ್ತಾ ಇದ್ದಾಳೇನೋ. ಮುಚ್ಚ ಬಾಯ. ನೋಡ್ಕೊಳ್ದ ಧರ್ಮಕ್ಕೆ ಬುದ್ಧಿ ಕಳಕ್ ನೋಡ್ಕೊಂಡಳ ಬಾ. ನಾನು ಹೇಳೋದು ಅವ್ವ, ನೀನು ಹೇಳಿರೋದು ತಪ್ಪು ಕಣವ. ನೀನು ನೀನು ಹೇಳಿರೋದು ತಪ್ಪು. ಇವತ್ತು ಯಶೋದಿ ಮನೆ ಬೇರೆ, ನನ್ನ ಮನೆ ಬೇರೆ, ನಮ್ಮನೆ ಜನ ತಾನೇ. ಯಾಕೆ ನೀನು ಹೋಗಲ್ಲಿ ಹೇಳ್ಬೇಕಾಗಿತ್ತು ನೀನು? ನಿನಗೆ ಯಾಕೆ ಆ ಬುದ್ಧಿ? ನಿನ್ಗೆ ಹೇಳಕ್ಕೆ ಕೇಳಿದ್ರ? ನೀನು ಕೆಲಸ ಮುಗಿಸ್ಕೊಂಡು ನೀನು ಊರಿಗೆ ಬರಬೇಕು, ನೀನು ಅಲ್ಲಿಗೆ ಹೋಗಿ ಅಂಟಿಸ್ಬಿಟ್ಟು ಬರಬೇಕು ನೀನು. ಇದಕ್ಕೆ ಹಿಂಗೆ ಬುದ್ಧಿ ಕಲ್ತಿದ್ದೀಯವ ನೀನು? ನಿನಗೆ ಸರಿ ಅನ್ಸೋದು ನೀನು ಆಡೋದು? ನೀನು ಆಡೋ ಅವತಾರಗಳು ನಿನಗೆ ಸರಿ ಅನ್ಸದೆ ಹೇಳು. ಹೋಗ ಹೋಗ, ನಿಮ್ಮ ಪುಟ್ಟೆಲ್ಲ ಯಾವ ಮುಂಡೆ ಹೊಡೆದಾಡಳು. ಅತ್ತೆ ಒಂದು ಮಾತಾಡೋ ಒಂದು ಮಾತು ಬಿಡ್ನಿಲ್ಲ ಗೊತ್ತಾ? ಹೆಂಗೆ ಹೆಂಗೆಲ್ಲ ಮಾತಾಡ್ತು ಅಂದ್ಬಿಟ್ಟು ನಮಗೆ ಮನೆ ಬರುವಂಗೆಲ್ಲ ಮಾತು ಕೇಳೋಕ್ಕೆ ನಮಗೆ ನಿನ್ನಿಂದ ಎಷ್ಟು ಬೇಜಾರಾಯಿತು ಗೊತ್ತಾ ನನಗೆ? ಇನ್ನೊಂದ್ಸತಿ ಹಂಗೆಲ್ಲ ಹೇಳ್ಬೇಡ ನೀನು. ನಾನು ಏನು ಅಂದಿಲ್ಲ, ನಿಮ್ಮ ಅತ್ತೆ ಒಂದು ಕೊಂಬ ಸೇರಿಸ್ಕೊಂಡು ಹೇಳ್ತಾಳೆ, ಸರಿಯಾ? ಫೋನ್ ಮಾಡ್ತೀನಿ ಸುಮ್ಕಿರು ಪದ್ಮಂಗೆ. ಯಾಕೆ ಹೇಳಿದ್ಯಾ ನೀನು? ನಿನಗೆ ಹೇಳು ಅಂಟಿಸು ಅಂತ ಮಾಡಿದ್ನ ಅಂತ ಹೇಳ್ತೀನಿ ಸುಮ್ಕಿರು. ಕೇಳ್ತೀನಿ ಅವಳನ್ನ, ಇಳಿಸ್ತೀನಿ ಸರಿಯಾಗಿ ಮರುವದಿಯ. ಓ ಪರವಾಗಿಲ್ಲ, ಸುಮಾರಿಗೆ ಬುದ್ಧಿ ಕಲ್ತಾಳೆ ಕಂದ್ಬಿಡು. ಏನೋ ಅನ್ಕೊಬಿಟ್ಟಿದೆ ಅವಳನ್ನ, ಸುಮಾರಾಗಿ ಬುದ್ಧಿ ಕಲ್ತಾಳೆ ಕಂದ್ಬಿಡವೆ. ಅಯ್ಯಪ್ಪ ಭಗವಂತ, ಹಿಂಗುವೆ ಮನ್ಸ ಹಿಂಗು ಕಲ್ತಾರೆ ಬುದ್ಧಿಯ ಆದ ಕಲಿತಾರೆ. ತಟ್ಕಲು ತಟಪಾಟ ಇರ್ತದೆ, ಮನ್ಸ ಕಲಿತಾನೆ ಇರಕ್ಕೆ ಈ ತಟ್ಕುವೆ. ಅವಳೇ ಮಾತಾಡೋಳೆ, ಹ್ಞೂ ಶೇಖರಣ ಅಂತ ಅವ್ರ ಮನೆ ಇರ್ತದೆ. ಎಷ್ಟೊತ್ತಿನಲ್ಲಿ ಎದ್ದು ಬಿದ್ದು ಅಲ್ಲೇ ಇರ್ತದೆ ಅಲ್ಲೇ ಇರ್ತದೆ ಅಂತ ಬೊಗಳ್ದೋಳು ಅವಳೇ, ಎಲ್ಲನೂ ಮಾತಾಡ್ದೋಳು ಅವಳೇ. ನನ್ನ ಯಾಕೆ ಸಿಕ್ಸಿದ್ಲು ಇವಳು? ಅಲ್ಲ, ಇವಳು ಯಾವ ತೊಡಗಲ್ಲಿ ಇವಳು ಎಂಥ ಬುದ್ಧಿ ಕಲ್ತಾಳು ನೋಡು ಅವಳು. ಈ ಥರ ತಟ್ಕಲು ತಟ್ಬಟ್ವ ಅವ್ವ, ನಾನು ಈ ಥರ ಮನ್ಸರು ಅಂತ ಗೊತ್ತಿತ್ತಿಲ್ಲ ಕಣವ ನನಗೆ ನಿಜಕ್ಕೂ. ಚೆನ್ನಾಗೇ ಮಾತಾಡಿದ್ಲು. ಉಂಕನಮ್ಮ ಉಂಕನಮ್ಮ ಜಯಮ್ಮ ಉಂಕನಮ್ಮ ಅನ್ಕೊಂಡು ಸುಮಾರು ಹೊತ್ಕೊಂಡು ಕೂತ್ಕೊಂಡು ತಾನಿಯ ಹ್ಞೂ ಹಂಗೆ ಹಿಂಗೆ ಅನ್ಕೊಂಡು ಏನೋ ಬೊಗಳ್ಬಿಟ್ಟು ಈಗ ನನ್ನೇ ಅಂಟಾಕೊಂಡು ನೋಡು ಎಂಥವಳು ಇರಬೇಕು ಅಂದ್ಬಿಟ್ಟು. ಹೇಳ್ತೀನಿ ಸುಮ್ಕಿರು, ಫೋನ್ ಮಾಡಿ ಹೇಳ್ತೀನಿ ಗಂಗೆಗೆ, ಅವಳನ್ನ ಹೆಂಗೆ ಮಾಡ್ಬೇಕು ಅಲ್ಲಿ ಮುಡ್ಗು ಅಂತೀನಿ ಸುಮ್ಕಿರು, ಹೇಳ್ತೀನಿ. ಓ ಅದೇ ಯಾಕೆ ಅಂಬ್ಲಿನೇ ಸರಿಯಾಗಿದ್ಲು ಅವಳಿಗೆ, ಅದಕ್ಕೆ ಆಗಿ ಅವಳೇ ಸರಿಯಾಗಿ ಅದಾಗ್ತಿದ್ಲು. ನನ್ನ ಮಗಳು ನನ್ನ ನಾದ್ನಿ ಪಾದ್ನಿ ಅನ್ಕೊಂಡು ಆಸೆ ಮಾಡ್ತಾಳಲ್ಲ, ಅದಕ್ಕೆ ಅವಳು ಇವು ನಮಗೆ ತಂದು ಮುಡುಕ್ತಾ ಕುಂತವಳೆ ತೊಡಗಲಿ ತೊಡಗಲ್ ಬಲ್ ಮುಣ್ಣಾಕ. ಸರಿಯಾಗಿ ಬುದ್ಧಿ ಕಲ್ತಾಳೆ ತೊಡ್ಕಲ್ ಮುಂಡೆ ಅವಳು. ಅದಕ್ಕೆ ತಾನೇ ಗಂಡ ಬಿಟ್ಬಿಟ್ಟೋಗಿದ್ದು. ಮುಚ್ಚ ಬಾಯ್, ಸಾಕು. ಅಲ್ಲ ಕಣವ, ಏನು ಧರ್ಮಕ್ಕೆ ಬುದ್ಧಿ ಕಲಕ್ ಮಾಡಲ್ಲ, ತಿರ್ಗಾ ಅದನ್ನ ಹೇಳ್ತೀಯಲ್ಲ ನೀನು. ಅವ್ರ ಅಪ್ಪನ ಮನೆಗೆ ಅವಳು ಬರ್ತಾಳೆ ಕಣವ, ಈಗ ನಮ್ಮ ಅಪ್ಪನ ಮನೆಗೆ ನಾವು ಹೆಂಗೆ ಬರ್ತೀವಿ ಹಂಗೆ ಅವಳು ಬರ್ತಾಳೆ. ನೀವು ನಿಂದು ಚೆನ್ನಾಗಿ ಜಾಸ್ತಿ ಆಗೋಯ್ತು ಕದ್ಬಿಡು. ನೋಡವ, ಇವತ್ತಿಗೆ ಕೊನೆ, ಇನ್ನೊಂದು ಸತಿಯೇ ನಮ್ಮ ಮನೆ ಸುದ್ದಿಗಳು ಎಲ್ಲೂ ಮಾತಾಡಬೇಡ ನೀನು. ನಿನ್ಗೆ ಹೇಳಿಲ್ಲ, ನನ್ನ ಅಪ್ಪನಿಗೆ ಹೇಳಿದ್ರೆ ಬಿಟ್ಟದ್ ನೀನ. ಅಯ್ಯೋ ಮಗ, ನಿನ್ನ ಕಾಲಿಗೆ ಬೀಳ್ತೀನಿ. ಹಂಗೆ ಬರೀ ನಿಮ್ಮ ಅಪ್ಪನ ಗಂಟು ಹಾಕ್ಬಿಟ್ಟು ಕಣವ ನಿಂದಮ್ಮೆ. ನೀನು ಅವನ ರಾಮಾಯಣ ಕೇಳಬೇಕಾಯ್ತದ. ನಾನು ಏನೂ ಅಂದಿಲ್ಲ ಮಗ, ಸರಿಯಾ? ನಾನೇನು ಅಂದಿಲ್ಲ. ಆ ಮುಂಡೆರು ಏನಾರು ಸುಳ್ಳು ತಟ್ವಟ ಸುಳ್ಳು ಏನಾರು ಬೊಗಳ್ಕೊಳ್ಳಿ. ಅವ್ರು ಬೊಗಳ್ಕೊಂಡ್ರೆ ನನಗೆ ನೀವು ಈಗ ಅಂಟ್ಕೊಳಕ್ಕಿಲ್ಲ, ನಾನು ಹೆದರ್ಕೊಳಕ್ಕೂ ಇಲ್ಲ ನಾನು ಅವ್ರು ಮಾತಾಡ್ಕೊಂಡ್ರೆ, ಸರಿಯಾ? ನಾನು ಹೇಳೋದು ಕೇಳು, ನನಗೇನು ಹುಚ್ಚಲ್ಲ. ಮಾತಾಡ್ತಾ ಬಾಯಿಗೆ ಬತ್ತು ಅಷ್ಟೆಲ್ಲ ನೀ ಹೇಳ್ಬಿಟ್ಟು ನಾನು ಹೇಳ್ಬೇಡ ಕಣವ ಅಂತ ಅಂದಿನಿ. ಎಂತ ತಟ್ಕೊಳ್ಗರ್ತಿ ಇವಳು, ಹೋಗಿ ಹೋಗಿ ನಿಮ್ಮ ಅತ್ತ ಮುಡುಗೆ ಹೇಳಾರ. ಅವ್ವ ದೇವ್ರೇ ಭಗವಂತ, ತಪ್ಪಾಯ್ತು ಬಿಡವ. ನಿಮ್ಮ ಮನೆಗಳು ಸುದ್ದಿ ನಾವು ಮಾತಾಡಕ್ಕಿಲ್ಲ ಇನ್ನು, ನಮ್ಗೆ ಯಾಕೆ ಬೇಕು? ಅಪ್ಕಿಪ್ಪನ್ಗಂಗೆ ಅನ್ಗಿನ್ಬಿಟ್ಟು ಆಮೇಲೆ. ಅಯ್ಯೋ, ಆಮೇಲೆ ನಾನಿಲ್ಲಿ ಅವ್ನು ಕೊಟ್ಟು ಕುಣಿಯೋಕಾಕಿಲ್ಲ ನಾನು. ಅವ್ನು ಕೊಟ್ಟು ಯಾರು ನಿಂತ್ಕೊಂಡರು, ಆಮೇಲೆ ಹುಚ್ಚು ಬಂದ್ಬಿಡ್ತದೆ, ಹುಚ್ಚು ಗಿಚ್ಚು ಬರ್ಸ್ಬಿಡ್ತಾನೆ ಅಷ್ಟೇ. ಹ್ಞೂ, ನಾನೇ ಕೇಳಕ್ಕೆ ಹೋಗೋಣ. ಇನ್ನೊಂದ್ಸತಿ ಹಂಗೆ ಮಾತಾಡ್ಬೇಡ ಕಣವ ನೀನು. ಇನ್ನೇನಂತಿದ್ಲು ನಿಮ್ಮ ಅತ್ತೆ? ಗೊತ್ತಲ್ಲ ನಿನಗೆ, ಅದಕ್ಕೆ ಹಂಗಂದದಲ್ಲ ಹಿಂಗಂದವ್ರೆ ಹಂಗೆ ಹಿಂಗೆ ಅಂತ ನಾನು ಕೇಳ್ತೀನಿ ಸುಮ್ಕಿರಿ ಅಂದ್ಬಿಟ್ಟು ಸುಮ್ಮನಿಸ್ತೆ. ಇನ್ನೊಂದ್ಸತಿ ಯಾವ ವಿಷಯನೂ ನೀನು ಹೋದ್ರೆ ನಿನ್ನ ಕೆಲಸ ಎಷ್ಟು ಮುಗಿಸ್ಕೊಂಬ ನೀನು. ಇವೆಲ್ಲ ತುಟ್ಕು ತಟಬಟಗಳೆಲ್ಲ ಬಿಟ್ಟಾಕ್ಬಿಟ್ಟು ಲಕ್ಷಣವಾಗಿ ಇರೋದು ಕಲಿಯವ ನೀನು. ಲಕ್ಷಣವಾಗಿ ಇರೋದಕ್ಕತ್ ಮಾಡೆ ಮಗ ಬಂಗವ, ಅವ್ರಿವ್ರ ಮತ್ ಕಟ್ಕೊಂಡು ನೀನು ಮಾತಾಡ್ಬೇಡ ನೀನು ಮಗ. ನನಗೆ ಹಂಗೆ ಎಲ್ಲವ ನನಗೆ ಬೇಜಾರಾಯ್ತದ ನನಗೆ. ಓ ಸರಿ ಕಣೆ, ನಿನ್ಗೆ ಅವ್ರಿವ್ರ ಮಾತು ಮೇಲೆ ನಂಬಿಕೆ ಇರೋದು, ನಿಮ್ಮ ಅವ್ವನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ನೀನು. ಹ್ಞೂ, ನಂಬ್ಕೋತಾರ ನಂಬ್ಕೋತಾರ ನಿನ್ನ, ನಂಗೆ ನಂಬಿಕೆ ಇಲ್ಲ ನಿನ್ನ ಮೇಲೆ. ಹ್ಞೂ, ತಗೊಳ್ಳಪ್ಪ ತಕೋ, ನೋಡಿ ಹಂಗಂತ ಇದ್ದಾಳು. ಸರಿ ಬಿಡ್ರವ ಬಿಡಿ, ನಿಮ್ಮ ಮನೆ ಸುದ್ದಿ ಮಾತಾಡೋದಕ್ಕೆ ತಪ್ಪಾಯ್ತು. ಅದೇ ನಿಮ್ಮ ಎಕಡ ಕಳ್ಕೊಂಡು ನಮ್ಗೆ ಹೊಡೆದು ಬಿಡಿ ತಕಿ, ನಿಮ್ಗೆ ಸಮಾಧಾನ ಅಲ್ಲಿ. ಬುಚ್ಚವ ಬಾಯ ಮಾಡೋದೆಲ್ಲ ಮಾಡ್ಬಿಟ್ಟು ತಿರ್ಗಾ ರಾಗ ಹೇಳಿಬಿಡ ನೀನು. ಮಾಡ್ಬಿಟ್ಟೆ ಕಣವ, ತಪ್ಪ ಮಾಡ್ಬಿಟ್ಟೆ ನಾನು, ಹೊಸಿ ತಪ್ಪು ಮಾಡಿದ್ನ ನಾನು. ಆಯ್ತು ಮಡ್ಗು, ಕೆಲಸ ಅದೇ. ಹ್ಞೂ, ಮಡ್ಗು ಮಡ್ಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.